ಶ್ರೀಯುತ ನಾ ಡಿಸೋಜ ಸಾಹಿತಿಗಳು ಇಂದು ಅವರ ಸ್ವಗೃಹದಲ್ಲಿ ಅವರ ಕುಟುಂಬದ ಧಾರ್ಮಿಕ ವಿಧಿ ಅನುಸಾರವಾಗಿ ನಾವು ಧರ್ಮಕ್ಕೆ ಸಮಸ್ತ ಜನತೆಗೆ ಹಾಗೂ ಸಾರ್ವಜನಿಕರಿಗೆ ವೀಕ್ಷಣೆಗೆ ಈ ಮನೆಯಲ್ಲಿ ಇಟ್ಟಿದ್ದೀವಿ. ನಾಳೆ ಬೆಳಿಗ್ಗೆ 9 ಗಂಟೆಗೆ ಸಾಗರ ಧರ್ಮ ಕೇಂದ್ರದ ಸಂತ ಜೋಸೆಫರ ದೇವಾಲಯದ ಧರ್ಮಗುರುಗಳು ಧಾರ್ಮಿಕ ವಿಧಿ ಅನುಸಾರವಾಗಿ ಮನೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಾರೆ. ತದಾದ 9:30 ಗಂಟೆ ಸಮಯಕ್ಕೆ ಕುಟುಂಬದವರು ಹಾಗೂ ಸಾಗರದ ಜನತೆ, ಸಮಾಜವು ಕೇಳಿಕೊಂಡ ರೀತಿಯಲ್ಲಿ ನಾವು 9:30ಕ್ಕೆ ಸರಿಯಾಗಿ ಅವರ ಸ್ವಗೃಹದಿಂದ BH ರಸ್ತೆ, ಅಶೋಕ್ ರಸ್ತೆ ಮುಖಾಂತರ, ಸಾಗರ್ ವೃತ್ತದ ಮುಖಾಂತರ, ಸರ್ಕಾರಿ ಆಸ್ಪತ್ರೆ ಮುಖಾಂತರ ಸಾಗರ ನಗರಸಭೆ ಆವರಣದಲ್ಲಿ ಸಾರ್ವಜನಿಕರಾಗಿ ಸಾಹಿತಿಯಾದ ನಾ ಡಿಸೋಜ ಅವರ ಅಂತಿಮ ದರ್ಶನಕ್ಕಾಗಿ ನಾವು ಸಾರ್ವಜನಿಕ ಅನುಕೂಲ ಮಾಡೋಕ್ಕೋಸ್ಕರ ಸರ್ಕಾರದ ಸಂಪೂರ್ಣ ಗೌರವ ಸಲ್ಲಿಸುವ ಕಾರ್ಯಕ್ರಮ ಸಹ ನಾಳೆ ದಿನ ಅಲ್ಲಿ ನಡೆಯೋದ್ರಿಂದ ಮಧ್ಯಾಹ್ನ ಸುಮಾರು 2:30 ಗಂಟೆವರೆಗೆ ನಾವು ಸಾರ್ವಜನಿಕರಿಗೆ ಒಂದು ದರ್ಶನಕ್ಕಾಗಿ ಇಡ್ತಾ ಇದ್ದೀವಿ. ತದಾದ ನಂತರ 2:30 ಗಂಟೆ ನಂತರದಲ್ಲಿ ಸಾಗರದ ಸಂತ ಜೋಸೆಫರ ದೇವಾಲಯದಲ್ಲಿ ಕ್ರೈಸ್ತ ಸಂಪ್ರದಾಯದ ಧಾರ್ಮಿಕ ವಿಚಾರವಾಗಿ ಏನು ಧಾರ್ಮಿಕ ವಿಧಿ ಅನುಸಾರ ನಡಿಬೇಕು, ಅದನ್ನು ಸಾಗರ ಸಂತ ಜೋಸೆಫರ ದೇವಾಲಯದ ಧರ್ಮ ಗುರುಗಳಾದ ವಂದನೀಯ ಫಾದರ್ ಫೆಲಿಕ್ಸ್ ಜೋಸೆಫ್ ನೊರೊನ್ಹ ಹಾಗೂ ಸಹಾಯಕ ಗುರುಗಳಾದ ಫಾದರ್ ವಿನೋದ್ ರವರು ಹಾಗೂ ಇನ್ನೋರ್ವ ಸಹಾಯಕ ಗುರುಗಳಾದ ಫಾದರ್ ಕಿರಣ್ ಲೀಮಾ ಅವರು ಸಹ ಸೇರಿ ಸಮಸ್ತ ಕ್ರೈಸ್ತ ಭಕ್ತಾದಿಗಳು ಧಾರ್ಮಿಕ ವಿಧಿ ಅನುಸಾರವಾಗಿ ಅವರ ಅಂತಿಮ ಧಾರ್ಮಿಕ ಕಾರ್ಯಕ್ರಮವನ್ನು ನೆರವೇರಿಸಲಿದ್ದೇವೆ. ಸಾರ್ವಜನಿಕರಿಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಹಕಾರ ಕೊಟ್ಟಂತ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಸ್ಥಳೀಯ ಶಾಸಕರಿಗೆ ಹಾಗೂ ಶಿವಮೊಗ್ಗದ ಲೋಕಸಭಾ ಸದಸ್ಯರಿಗೂ ಹಾಗೂ ಎಲ್ಲ ಜನಪ್ರತಿನಿಧಿಗಳಿಗೂ, ಕನ್ನಡ ಸಾಹಿತ್ಯ ಪರಿಷತ್ನವರಿಗೂ, ಪತ್ರಕರ್ತರಿಗೂ ಎಲ್ರಿಗೂ ನಾವು ಕುಟುಂಬದ ಪರವಾಗಿ ಸ್ವಾಗತಿಸ್ತೇವೆ. ಅದೇ ರೀತಿಯಲ್ಲಿ ಈ ಕೊನೆಯ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಹಕಾರ ಕೊಡಬೇಕಾಗಿ ನಾವು ಕುಟುಂಬದ ಪರವಾಗಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇವೆ.